Rowdy sheeter biklu shiva ಕೊಲೆ ಪ್ರಕರಣದ A1 ಆರೋಪಿ ಜಗ್ಗ ಅಲಿಯಾಸ್ ಜಗದೀಶನ ತನಿಖೆ ಮುಂದುವರೆದಿದೆ. ವಿಚಾರಣೆ ವೇಳೆ CID ಅಧಿಕಾರಿಗಳು ಕೇಳಿದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡದ ಜಗ್ಗ, ನನಗೇನು ಗೊತ್ತಿಲ್ಲ, ನಾನೇನ್ ಮಾಡೇ ಇಲ್ಲ ಅಂತ ಉಡಾಫೆ ಉತ್ತರಗಳನ್ನ ನೀಡ್ತಿದ್ದಾನಂತೆ.
CID ಸವಾಲುಗಳಿಗೆ ಸರಿಯಾಗಿ ಆನ್ಸರ್ ಮಾಡದ ಜಗ್ಗ, ನಾನೇನು ಮಾಡಿಲ್ಲ, ನನಗೇನು ಗೊತ್ತೇ ಇಲ್ಲ ಅಂತ ಕತೆ. 10 ದಿನಗಳ ವಿಚಾರಣೆ, ಆದ್ರೂ ಸತಾಯಿಸುತ್ತಿರೋ ಜಗ್ಗ. ಜುಲೈ 15ರಂದು ಜಸ್ಟ್ ಕೆಲವೇ ಗುಂಟೆ ಜಮೀನಿಗಾಗಿ rowdy sheeter biklu shiva ಭೀಕರವಾಗಿ ಕೊಲೆಯಾಗಿದ್ದ. ಕೊಲೆಯ ಪ್ರಮುಖ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗನನ್ನ CID ಅಧಿಕಾರಿಗಳು ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ಆದ್ರೆ CID ಅಧಿಕಾರಿಗಳ ವಿಚಾರಣೆ ವೇಳೆ ಪೊಲೀಸರು ಕೇಳೋ ಪ್ರಶ್ನೆಗಳಿಗೆ ಜಗ್ಗ ಸರಿಯಾದ ಉತ್ತರ ಕೊಡ್ತಾ ಇಲ್ವಂತೆ. ನಂಗೇನು ಗೊತ್ತಿಲ್ಲ, ನಾನೇನು ಮಾಡಿಲ್ಲ ಅಂತ ಕತೆ ಹೇಳ್ತಿದ್ದಾನಂತೆ ಈ ಜಗ್ಗ. ಜಗ್ಗನ ಐಷಾರಾಮಿ ಕಾರು ಸೀಸು ಮಾಡಿದ CID. ಮತ್ತೆ 3 ದಿನಗಳು ಕಸ್ಟಡಿಗೆ ಪಡೆದು ವಿಚಾರಣೆ. ಜಗ್ಗ ಎಸ್ಕೇಪ್ ಆಗಿದ್ದ ಐಷಾರಾಮಿ ಆಡಿ ಕಾರ್ ಯಾರದ್ದು? ಕೊಲೆಯ ಹಿಂದಿರೋ ಪ್ರಭಾವಿಗಳಿಗೆ ನಡುಕ ಶುರು. biklu shiva ಕೊಲೆ ಪ್ರಕರಣದಲ್ಲಿ CID ಅಧಿಕಾರಿಗಳು ತನಿಖೆಯನ್ನ ಮತ್ತಷ್ಟು ತೀವ್ರಗೊಳಿಸಿದ್ದಾರೆ. ಮೊದಲಿಗೆ 10 ದಿನಗಳ ಕಾಲ ಕಸ್ಟಡಿಗೆ ನೀಡಿ ಆದೇಶ ನೀಡಿತ್ತು. ನಿನ್ನೆ ಕಸ್ಟಡಿ ಅಂತ್ಯ ಹಿನ್ನೆಲೆ ಮತ್ತೆ ಕೋರ್ಟ್ಗೆ ಹಾಜರುಪಡಿಸಿದ್ದ CID ತನಿಖಾ ತಂಡ ಜಗದೀಶನನ್ನ ಮತ್ತೆ ಕಸ್ಟಡಿಗೆ ಕೇಳಿದ್ರು. ಹೆಚ್ಚಿನ ತನಿಖೆ ಮಾಡಬೇಕಿದೆ ಅಂತ ನ್ಯಾಯಾಲಯಕ್ಕೆ CID ಪರ ವಕೀಲರು ಮನವಿ ಮಾಡಿದ್ರು. ಈ ಹಿನ್ನೆಲೆ ಸೋಮವಾರದವರೆಗೂ ಆರೋಪಿಯನ್ನ ಕಸ್ಟಡಿಗೆ ನೀಡಿದೆ. ಇನ್ನು ಜಗ್ಗ ಎಸ್ಕೇಪ್ ಆಗಲು ಬಳಸಿದ್ದ ಕಾರನ್ನ CID ಸೀಸ್ ಮಾಡಿದ್ದಾರೆ. biklu shiva ಕೊಲೆ ನಡೆದ ನಂತರ ಜಗ್ಗ ತನ್ನ ವೈಟ್ ಆಡಿ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದ. ಸದ್ಯ ಆರೋಪಿ ಪರಾರಿಯಾಗಲು ಬಳಸಿದ್ದ ಐಷಾರಾಮಿ ಆಡಿ ಕಾರನ್ನ CID ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆದರೆ ಈ ಐಷಾರಾಮಿ ಕಾರು ಜಗ್ಗನ ಹೆಸರಲ್ಲಿ ಇಲ್ಲ ಅನ್ನೋದು ತನಿಖೆಯ ವೇಳೆ ಬೆಳಕಿಗೆ ಬಂದಿದೆ. ಇನ್ನು ಕೊಲೆಯ ಸಂಬಂಧ ಹೆಚ್ಚಿನ ತನಿಖೆ ಮುಂದುವರೆಸಿರುವ CID ಅಧಿಕಾರಿಗಳು ಕೆಲ ವಿಚಾರಗಳನ್ನ ಬಯಲಿಗೆಳೆದಿದ್ದಾರೆ. ಅಲ್ಲದೆ ಸೋಮವಾರದವರೆಗೂ ತೀವ್ರ ವಿಚಾರಣೆಗೆ ಮುಂದಾಗಿರುವ CID ಅಧಿಕಾರಿಗಳು ಶಾಸಕರ ಸಂಪರ್ಕದ ಬಗ್ಗೆ ಮತ್ತಷ್ಟು ವಿಚಾರಣೆ ನಡೆಸುತ್ತಿದ್ದಾರೆ. ಕೊಲೆಯ ಹಿಂದಿರೋ ಪ್ರಭಾವಿಗಳಿಗೆ ಇದೀಗ ನಡುಕ ಶುರುವಾಗಿದ್ದು ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅಂತ ಕಾದು ನೋಡಬೇಕಾಗಿದೆ. Ajay Gowda, crime bureau, guarantee news.